Brand new condition. ಇದು ಕೂಡ 1,09,000 ಹೊಸದಿದೆ. ನಮ್ಮ ಕಡೆ ಬಂದುಬಿಟ್ಟು ಬರೀ 52,000 ರೂಪಾಯಿ. ಆಮೇಲೆ ಇದು ಬಂದುಬಿಟ್ಟು ನಿಮಗೆ ಜಸ್ಟ್ 18,000 ಸರ್. ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಇದು ಹೊಸದು ತೊಗೊಂಡ್ರೆ ನಿಮಗೆ 1,05,000 ಇದೆ ಸರ್. ನಮ್ಮ ಕಡೆ ಬಂದುಬಿಟ್ಟು ನಿಮಗೆ 65,000 ಮಟ್ಟ ಸಿಗ್ಬಿಡುತ್ತೆ ಇದು. ಇದು ಕಂಡೀಷನ್ ನೋಡಿದರೆ ಹೊಸದು ಹೆಂಗಿರ್ತೈತೆ ಹಾಗೆ ಇದೆ sir. Zero scratches, zero dents.
ಇಷ್ಟ ಆಗಲಿಲ್ಲ ಅಂದರೆ 7 ಡೇಸ್ ರಿಫಂಡ್ ಪಾಲಿಸಿನೂ ಇದೆ ನಮ್ಮ ಹತ್ರ.
ಹೊಸದು ಬಂದುಬಿಟ್ಟು 70,000 ಇತ್ತು ಸರ್. ನಮ್ಮ ಕಡೆ ಜಸ್ಟ್ 35,000ಗೆ ಸಿಗುತ್ತೆ. ಮೋಟೋಲಾದ ಫ್ಲಿಪ್ ಇನ್ನೂ ಜಾಸ್ತಿ ಯಾರು ನೋಡಿಲ್ಲ. ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಒಳಗಿದೆ ಎರಡು. ಹಳ್ಳಿ ಟಿವಿ ವ್ಯೂವರ್ಸ್ಗೆ ಎಲ್ಲರಿಗೆ ನಮಸ್ಕಾರ. ನಾವು ಇವತ್ತು ಇರೋದು Cashify Hubli store, Hubli outlet. ನಮ್ಮ ಕಡೆ ಇರೋದು ಎಲ್ಲ ಮೊಬೈಲ್ ಯೂನಿಕ್ ಕಲೆಕ್ಷನ್ ಏನೇನಿದೆ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ, ಬರ್ರಿ ಹೋಗೋಣ. ಭಾಳ ಜನ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಫೋನ್ ತೋಡ್ತಾ ಇದ್ದಾರೆ. ನಮ್ಮ ಕಡೆಯೂ ಎಲ್ಲ ಕಲೆಕ್ಷನ್ಸ್ ಇದೆ, ಎಲ್ಲ ಬ್ರ್ಯಾಂಡ್ಸ್ ಇದೆ, ಅದೇ ನಾವು ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು. ಇಲ್ಲೇ ಅಕ್ಕಪಕ್ಕ ಇದ್ದವರು ನಮ್ಮ ಕ್ಯಾಶಿಫೈ ಹುಬ್ಳಿಗೆ ಬರ್ಬೋದು, ಇಲ್ಲಾಂದರೆ ಬಿಜಾಪುರ್ಗೆ ಹೋಗ್ಬೋದು, ಇಲ್ಲಾಂದರೆ ನಮ್ಮದು ಬೆಲ್ಗಾಮೊಳಗೂ ಒಂದು ಔಟ್ಲೆಟ್ ಇದೆ, ಅಲ್ಲೇನೂ ವಿಸಿಟ್ ಮಾಡ್ಬೋದು. ಅಷ್ಟು ದೂರ ಹೋಗೋಕ್ಕೆ ಏನು ಅವಶ್ಯಕತೆ ಇರೋಂಗಿಲ್ಲ ಸರ್. ನಮ್ಮ ಹತ್ರ ಎಲ್ಲ ಐಫೋನ್ ಕಲೆಕ್ಷನ್ ಇದೆ ಸರ್, ಆ್ಯಂಡ್ರಾಯ್ಡ್ ಕಲೆಕ್ಷನ್ ಇದೆ, ಸ್ಯಾಮ್ಸಂಗ್ ಇದೆ, ಒನ್ ಪ್ಲಸ್ ಇದೆ, ಐಫೋನ್ ಒಳಗೆ ಎಲ್ಲ ಕಲೆಕ್ಷನ್ ಇದೆ. ಇದು ಕ್ಯಾಶಿಫೈ ಏನಂದರೆ ಇದು ಎಲ್ಲ ಥರದ ರೀಫರ್ಬಿಶ್ ಫೋನ್ ಸಿಗ್ತಾವೆ. ನೀವು ಏನು ಹೊಸ ಫೋನ್ ತೊಗೊಂತಿರಲ್ಲ, ಅದೇ ಸೇಮ್ ಕ್ವಾಲಿಟಿ ಒಳಗೆ ನಮ್ಮ ಕಡೆ ಅರ್ಧ ರೇಟ್ ಒಳಗೆ ನಿಮಗೆ ಸಿಗ್ತೈತಿ. ಪ್ಲಸ್ ಎಲ್ಲ ಕ್ವಾಲಿಟಿ ಚೆಕ್ ಇರ್ತೈತಿ. 200+ ಔಟ್ಲೆಟ್ಸ್ ಇದಾವೆ ನಮ್ಮದು ಕ್ಯಾಶಿಫೈದು. ರಿಪೇರ್ ಮಾಡ್ತೀವಿ, ಆಮೇಲೆ ಎಕ್ಸ್ಚೇಂಜ್ ಮಾಡ್ತೀವಿ. ನಿಮ್ಮ ಕಡೆ ಫೋನ್ ಇದ್ದರೂ ನೀವು ಸೇಲ್ ಮಾಡಿ ದುಡ್ಡು ಬೇಕಂದರೆ ದುಡ್ಡು ತಗೋಬೋದು. ಇದು ಸೆಕೆಂಡ್ ಹ್ಯಾಂಡ್ ಅನ್ಸಂಗಿಲ್ಲ ಸರ್, ರೀಫರ್ಬಿಶ್ ಅನ್ಸಂಗಿಲ್ಲ ನಿಮಗೆ. ಇದು ಕಂಡೀಷನ್ ನೋಡಿದರೆ ಹೊಸದು ಹೆಂಗಿರ್ತೈತಿ ಹಾಗೆ ಇದೆ sir. Zero scratches, zero dents, scratch ಏನೂ ಇರಂಗಿಲ್ಲ. ಕ್ಯಾಮ್ರಾ ಕ್ಲಾರಿಟಿ ತಗೋರಿ, ಅದು ಹೊಸದು ಹೆಂಗಿರ್ತೈತಿ ಹಂಗೆ ಕ್ಯಾಮ್ರಾ ಕ್ಲಾರಿಟಿ ಇರ್ತೈತಿ, ಏನೂ ಡಿಫ್ರೆನ್ಸ್ ಆಗಲ್ಲ ಸರ್. ನೀವು ಹೊಸ ಫೋನ್ ತೊಗೊಂಡ್ರೆ 1 ಲಕ್ಷ ಕಟ್ಲೆ ನೀವು ಇನ್ವೆಸ್ಟ್ ಮಾಡಬೇಕು ಸೇಮ್ ಫೋನ್ ತೊಗೊಂಡ್ರೆ. ಅದೇ ನೀವು ಔಟ್ಸೈಡ್ ತೊಗೊಂಡ್ರೆ ಜಾಸ್ತಿ ಡಿಸ್ಕೌಂಟ್ ಸಿಗಲ್ಲ ನಿಮಗೆ, 80-90 ತೌಸಂಡ್ ನೀವು ಕೊಡಲೇಬೇಕು. ಅದೇ ಫೋನ್ ವಿತ್ ವಾರಂಟಿ ನಮ್ಮ ಕಡೆ ಸಿಗೋದು ನಿಮಗೆ ಜಸ್ಟ್ 65,000 sir. Yes sir, ಇದು ನೋಡ್ಬೋದು, ಇದು same iPhone 12 Pro Max sir. ಇದು ಕೂಡ ಅದು 13 ಪ್ರೋ ಇತ್ತು, ಇದು ಮ್ಯಾಕ್ಸ್ ಸೀರೀಸು. ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಒಳಗಿದೆ. ವಿತ್ ಬ್ಯಾಟ್ರಿ ಹೆಲ್ತ್ ನೋಡ್ಬೋದು, 90 ಮೇಲೆ ಇರುತ್ತೆ, 100 ಇರುತ್ತೆ. ಸೊ ಬ್ರ್ಯಾಂಡ್ ನ್ಯೂ ಕಂಡೀಷನ್. ಇದು ಹೊಸದು ಬಂದುಬಿಟ್ಟು 1,29,000 ಸರ್. ಇದು ನಿಮಗೆ ಅರ್ಧ ರೇಟ್ ಒಳಗೆ ಸಿಗುತ್ತೆ ನಮ್ಮ ಕಡೆ with warranty, 6 months warranty sir. ಇದ್ರ ಹತ್ರ 12 ಪ್ರೋ ಇದೆ ಸರ್. ಇದು ಗೋಲ್ಡ್ ಕಂಡೀಷನ್ ಒಳಗಿದೆ, ಗೋಲ್ಡ್ ಕಲರ್ ಇದೆ, ಬ್ರ್ಯಾಂಡ್ ನ್ಯೂ ಕಂಡೀಷನ್. ಇದು ಕೂಡ 1,09,000 ಹೊಸದಿದೆ. ನಮ್ಮ ಕಡೆ ಬಂದುಬಿಟ್ಟು ಬರೀ 52,000 ರೂಪಾಯಿ with brand new condition, with warranty ಇದೆ, ಎಲ್ಲ ಇದೆ. ನಿಮಗೆ ಲೇಟೆಸ್ಟ್ ಬೇಡ, ಸ್ವಲ್ಪ ಹಳೇದು ಬೇಕು, ಓಲ್ಡ್ is gold ಅಂದರೆ ಐಫೋನ್ 8 ಪ್ಲಸ್ ಇದೆ. ಇದು one of the best model sir. Camera ತೊಗೊಳ್ಳಿ, ಫೀಚರ್ಸ್ ತೊಗೊಳ್ಳಿ, ಬೆಸ್ಟ್ ಫೋನು, ಒಳ್ಳೆ condition, brand new condition sir.
ಒಳ್ಳೆ ಕಂಡೀಷನ್ ಇದೆಯಾ?
ಆಮೇಲೆ ಇದು ಬಂದುಬಿಟ್ಟು ನಿಮಗೆ ಜಸ್ಟ್ 18,000 ಸರ್ ಹೊಸದು. ಹಾಂ ಎಸ್ ಸರ್, 18,000, 18,000 ರೂಪಾಯಿ ಒಳಗೆ ನಿಮಗೆ ಐಫೋನ್ ಸಿಗುತ್ತೆ. ಆ್ಯಂಡ್ರಾಯ್ಡಿಗೂ ಎಲ್ಲ ಕಲೆಕ್ಷನ್ ಇದೆ ಸರ್. ಸ್ಯಾಮ್ಸಂಗ್ ಇದೆ, ಮೋಟೋಲಾ ಇದೆ, ಒನ್ ಪ್ಲಸ್ ಇದೆ. ಇದು Samsung latest model sir, Samsung Z Flip 5.
ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಇದು ಹೊಸ ತೊಗೊಂಡ್ರೆ ನಿಮಗೆ 1,05,000 ಇದೆ ಸರ್. ನಿಮಗೆ ಡಿಸ್ಕೌಂಟ್ ಕೊಡ್ಬೋದು, ಬಟ್ ನಮ್ಮ ಕಡೆ ಅದಕ್ಕಿಂತ ಜಾಸ್ತಿ ಡಿಸ್ಕೌಂಟ್ ಇದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, ಜಸ್ಟ್ ಹೊಸ ಮಾಡಲ್ಲು. ನಮ್ಮ ಕಡೆ ಬಂದುಬಿಟ್ಟು ನಿಮಗೆ 65,000 ಮಟ್ಟ ಸಿಗ್ಬಿಡುತ್ತೆ. ಇದು ವಿತ್ ಒರಿಜಿನಲ್ ಬಾಕ್ಸ್ ಇದೆ. ಅದ್ರ ಹತ್ರ ನಿಮಗೆ ಮೋಟ್ರೋಲಾದಿದೆ. ಇದು ಫ್ಲಿಪ್. ಮೋಟ್ರೋಲಾದ ಫ್ಲಿಪ್ ಇನ್ನೂ ಜಾಸ್ತಿ ಯಾರು ನೋಡಿಲ್ಲ. ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಒಳಗಿದೆ ಎರಡು. ಇದು ಬಂದುಬಿಟ್ಟು 85,000 ಇದೆ ಹೊಸದು. ನಮ್ಮ ಕಡೆ ಅದಕ್ಕಿಂತ ಅರ್ಧ ಪ್ರೈಸ್ ಒಳಗೆ ನಿಮಗೆ ಸಿಗ್ಬಿಡುತ್ತೆ. ಇದು ಜಸ್ಟ್ 55,000ಗೆ ಸಿಗುತ್ತೆ ಸರ್. ಸರ್, ಇದು Samsung S23 compact phone. ಇದು Samsung S23 8 GB 256 GB ಇದೆ. ಹೊಸ ಪ್ರೈಸ್ ಬಂದುಬಿಟ್ಟು ಇದು 85,000 ಇದೆ ಸರ್. ನಮ್ಮ ಕಡೆ ಅದು ಕಡಿಮೆ ಪ್ರೈಸ್ ಇದೆ ಸರ್, 48,000ಗೆ ನಿಮಗೆ ಸಿಗುತ್ತೆ. OnePlus 10 Pro ಇದೆ, ಎಡ್ಜ್ ಡಿಸ್ಪ್ಲೇ ಬರುತ್ತೆ, ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಬರ್ತೈತೆ. ಹೊಸದು ಬಂದುಬಿಟ್ಟು 70,000 ಇತ್ತು ಸರ್. ನಮ್ಮ ಕಡೆ ಜಸ್ಟ್ 35,000ಗೆ ಸಿಗುತ್ತೆ. ಬ್ರ್ಯಾಂಡ್ ನ್ಯೂ ಕ್ಯಾಮ್ರಾ ಇರ್ತೈತೆ. ಫೋನು ಮತ್ತೆ ಪ್ಯಾಕ್ ಆಗಿ ಬರ್ತೈತೆ ನಮ್ಮ ಕಡೆ. ಜಸ್ಟ್ ಬಾಕ್ಸ್ ಒಳಗೆ ಬರ್ತೈತಿ, ನಮ್ಮದು ಬಾಕ್ಸ್ ಇರ್ತೈತಿ ಕ್ಯಾಶಿಫೈದು. ವಿತ್ 6 ಮಂತ್ಸ್ ವಾರಂಟಿ ಇರ್ತೈತೆ sir. 6 months warranty, 32 points quality check. ಎಲ್ಲಿ ಪ್ಯಾನ್ ಇಂಡಿಯಾ ಒಳಗೆ ಎಲ್ಲಿ ಸಿಗುತ್ತೆ ಎಲ್ಲ, ಬಿಜಾಪುರ, ಬೆಲ್ಗಾಮು ಎಲ್ಲ ಹತ್ರ ನಮ್ಮ ಕಡೆ ಸ್ಟೋರ್ಸ್ ಇದಾವಲ್ಲ, ಅಲ್ಲೇನು ವಿಸಿಟ್ ಮಾಡಿ ನೀವು ವಾರಂಟಿ ಕ್ಲೇಮ್ ಮಾಡ್ಕೋಬೋದು. ನಿಮಗೆ ಪ್ರಾಬ್ಲಮ್ ಏನು ಆಗಿದ್ದರೆ ಪೀಸ್ ಟು ಪೀಸ್ ನಿಮಗೆ ಸರ್ವಿಸ್ ಕೊಡ್ತೀವಿ ಸರ್. ಕಸ್ಟಮರ್ಗೆ ಇಷ್ಟ ಆಗಿಲ್ಲ, ಫೋನ್ ಲೈಕ್ ಆಗಿಲ್ಲ, ಸೊ ಬೇಕಂದರೆ ರಿಪ್ಲೇಸ್ಮೆಂಟ್ ತಗೋಬೋದು. ರಿಪ್ಲೇಸ್ಮೆಂಟು ಬೇಡ ಅಂದರೆ ರಿಫಂಡ್ ಆಪ್ಷನ್ ಇರುತ್ತೆ. ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದಾವೆ, ಅದ್ರ ಪ್ರಕಾರ ಮಾಡಿ ಕೊಡ್ತೀವಿ ಸರ್.
ಸರ್, ಕೆಲವೊಂದು ಜನ ಏನಿದೆ, ಬರೇ ನಮ್ಮ ಹತ್ರನೇ ತೊಗೊಂಡ್ರೆ ನಾವೇ ವಾರಂಟಿ ಕೊಡ್ತೀವಿ, ಅದೇ ಅಷ್ಟೇ ಸರ್ವಿಸ್ ಮಾಡ್ತಾರೆ ಅಂತ ತಿಳ್ಕೊತಾರೆ. ಬಟ್ ಆ ಥರ ಏನಿಲ್ಲ, ಅದರ್ ಕಸ್ಟಮರು ಬರ್ಬೋದು. ಲೈಕ್ ಈಗ ಏನಾದರೂ ಸ್ಕ್ರೀನ್ ಹೋತಂದರೆ, ಈಗ ತಿಳ್ಕೊರಿ, ಈಗ ಸ್ಕ್ರೀನ್ ಹೋತು ಹೊರಗೆ ನಿಮ್ಗೆ ಸಿಗ್ಬೋದು ನಾರ್ಮಲ್ ರೇಟಿಗೆ, ಬಟ್ ನಮ್ಮ ಹತ್ರನೂ ಚಲೋ ಕ್ವಾಲಿಟಿನೂ ಸಿಗುತ್ತೆ. ವಿತ್ ನಿಮ್ಗೆ 6 month warranty plus 1 month breakage warranty ಕೂಡ ಕೊಡ್ತೀವಿ. ಇನ್ ಕೇಸ್ ನಿಮ್ಗೆ ಏನಾದರೂ ಕ್ವಾಲಿಟಿ ಮೇಲೆ ಇಷ್ಟ ಆಗಲಿಲ್ಲ ಅಂದರೆ 7 ಡೇಸ್ ರಿಫಂಡ್ ಪಾಲಿಸಿನೂ ಇದೆ ನಮ್ಮ ಹತ್ರ. ಮದರ್ ಬೋರ್ಡ್ ಒಳಗೆ ಏನಾದರೂ ಫಾಲ್ಟ್ ಇರಲಿ, ಸೊ ಎಲ್ಲ ಕಂಡು ಹಿಡಿದು ನಾವು ಪ್ರಾಪರಾಗಿ ವರ್ಕ್ ಮಾಡ್ತೀವಿ. ಪ್ಲಸ್ ನಿಮ್ಗೆ ಅದಕ್ಕೆ 3 ಮಂತ್ಸ್ ವಾರಂಟಿ ಕೂಡ ಕೊಡ್ತೀವಿ. ಫಸ್ಟ್ ಆಫ್ ಆಲ್ ಕಸ್ಟಮರ್ ಇಲ್ಲೇ ನೀವು ನಿಂದಿರ್ತಾರೆ, ನಿಂತೆ ಎಲ್ಲ ನಿಂತೆ ಮಾಡಿಸ್ಕೊಂಡು ಹೋಗ್ತಾರೆ. So mobile repair on the spot ಇದು. ಆ್ಯಕ್ಚುಲಿ ಬೇಸಿಕ್ ಏನೈತಂದರೆ ಚಿಪ್ ಲೆವೆಲ್ ಆದರೆ ಅಷ್ಟೇ ನಿಮಗೆ ಲೈಕ್ ಟೈಮ್ ಹಿಡಿಯುತ್ತೆ. ಉಳ್ಕಿದ್ದು ನಿಮ್ದು ಏನು ಇರ್ತೈತಿಲ್ಲ, ಸ್ಕ್ರೀನ್ ಇರಲಿ ಏನಾದರೂ ನಾರ್ಮಲ್ ಇದ್ದರೆ ಆನ್ the spot ಕೊಡ್ತೀವಿ ಸರ್. ವಿತಿನ್ 10 minutes 15 minutes ಒಳಗೆ ನಿಮ್ಗೆ ಡಿವೈಸ್ ಆನ್ the spot ಕೊಡ್ತೀವಿ.
ಸೊ ಕಸ್ಟಮರ್ದು ಯಾವುದು ಫೋನ್ ಸೇಲ್ ಮಾಡಿದ್ದು ಇದ್ದರೆ, ಇನ್ ವಾರಂಟಿ ಇದ್ದರೆ ಬಿಲ್ ಬಾಕ್ಸ್ ಕಂಪಲ್ಸರಿ ಇದೆ ಸರ್. ಯಾವುದೋ ಒಂದು ID proof ತಂಬರಬೇಕು. ಆಮೇಲೆ ಔಟ್ ಆಫ್ ವಾರಂಟಿ ಇದ್ದರೆ ಬಿಲ್ ಅಥವಾ ಬಾಕ್ಸ್ ಕಂಪಲ್ಸರಿ ಇದೆ ಸರ್. ಒಂದು ID proof ಬೇಕಾಗತ್ತೆ. ಕಂಡೀಷನ್ ನೋಡಿ, ಮಾಡಲ್ ನೋಡಿ ನಿಮಗೆ ಪ್ರೈಸಿಂಗ್ ಇಡ್ತೀವಿ ಕಸ್ಟಮರ್ಸ್ಗೆ. ಅವ್ರು ಸ್ಯಾಟಿಸ್ಫೈಡ್ ಇದ್ದರೆ ಆನ್ ಟೈಮ್ ಪೇಮೆಂಟ್ ಆಗುತ್ತೆ, ಸೇಲ್ ಮಾಡಿ ತೊಗೊಂಡು ಹೋಗ್ಬೋದು ಸರ್. ಲೋನ್ ಆಪ್ಷನ್ ಇದೆ ಸರ್. ಆಮೇಲೆ card, credit card EMI ಇದೆ, ಡೆಬಿಟ್ ಕಾರ್ಡ್ ಎಲಿಜಿಬಿಲಿಟಿ EMI ಇದೆ ಸರ್. ಡಿಫ್ರೆನ್ಸ್ ಅಮೌಂಟ್ EMIನೂ ಮಾಡ್ಬೋದು, ಫುಲ್ ಪೇಮೆಂಟ್ ಮಾಡ್ತೀನಿ ಅಂತ ಮಾಡ್ಬೋದು. ಸ್ಮಾರ್ಟ್ ಎಕ್ಸ್ಚೇಂಜ್ ಆಫರ್ ಇರುತ್ತೆ. ಎಕ್ಸ್ಚೇಂಜ್ ಮಾಡಿದರೆ ನಿಮಗೆ ಅಡಿಷ್ನಲ್ ಡಿಸ್ಕೌಂಟ್ ಸಿಗುತ್ತೆ, ಅದು ಕೂಡ ಮಾಡಿಕೊಡ್ತೀನಿ. ಅಂದರೆ ನಿಮ್ಮದು ಹಳೆ ಫೋನ್ ನೀವು ಸೇಲ್ ಮಾಡಿರಿ, ನಮ್ಮ ಕಡೆ ನೀವು ಫೋನ್ ತೊಗೊಳ್ತಾ ಇದ್ದೀರಿ, ಸೊ ಒಂದು ಕೂಪನ್ ಕೋಡ್ ಬರುತ್ತೆ, ಅದು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ sir. Additional discount, regular discount ಏನಿರುತ್ತೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಸಿಗುತ್ತೆ. ಫೈನಾನ್ಸು ಕೂಡ ಇದೆ, ಬಜಾಜ್ ಫೈನಾನ್ಸ್ ಮಾಡಿಕೊಡ್ತೀವಿ ವಿತಿನ್ 20 ಕಿಲೋಮೀಟರ್ಸ್ ಇದ್ದರೆ. ಆಮೇಲೆ ನಂಬರ್ಸ್ ಬಿಸಿ ಬಂದರೂ ವಾಟ್ಸಪ್ ಮಾಡ್ಬೋದು, ವಾಟ್ಸಪ್ ಒಳಗೆ ನಾವು ಶೇರ್ ಮಾಡ್ತೀವಿ. ಅದ್ರ ಹತ್ರ ಎಲ್ಲ ಎಕ್ಸಸರೀಸು ಸಿಗುತ್ತೆ ನಮ್ಮ ಕಡೆ, ಅದು ಅದ್ರ ಮೇಲೇನೂ ಆಫರ್ ಮಾಡಿ ಕೊಡ್ತೀವಿ. ಯಾವುದು ಫೋನ್ ತೊಗೊಂಡ್ರೆ 50% ಆಫ್ ಆಗುತ್ತೆ.
ಸೊ ಆಫರ್ಸ್ ಭಾಳ ಇದಾವೆ, ಕಾರ್ಡ್ಸ್ ಮೇಲೆ ಆಫರ್ ಇದಾವೆ, ಅಮೆಝಾನ್ ಪೇ ಆಫರ್ಸ್ ಇದಾವೆ, ಎಕ್ಸಸರೀಸ್ ಆಫರ್ಸ್ ಇದೆ. ಸೊ ವಿಸಿಟ್ ಮಾಡಿ, ಆಫರ್ಸ್ ಗ್ರ್ಯಾಬ್ ಮಾಡಿ ಸರ್. ಸೊ ನಮ್ಮದು ಒಂದು ಪೇಜ್ ಇದೆ ಸರ್ ಇನ್ಸ್ಟಾಗ್ರಾಮ್ ಒಳಗೆ, Cashify Hubli ಅಂತೇಳಿ. ಸೊ ಅದ್ರಾಗ ನಾವು ಡೈಲಿ ಅಪ್ಡೇಟ್ ಮಾಡ್ತೀವಿ, ಯಾವ ಸ್ಟಾಕ್ ಬಂದಿದ್ದಾವೆ, ಯಾವ್ದು ಯೂನಿಕ್ ಫೀಚರ್ಸ್ ಇದೆ, ಆಮೇಲೆ ಫೋಕಸ್ ಮಾಡಲ್ಸ್ ಇರುತ್ತೆ ಜಾಸ್ತಿ ಟ್ರೆಂಡಿಂಗ್ ಒಳಗಿರೋದು, ಅದೆಲ್ಲ ನಾವು ಅಪ್ಡೇಟ್ ಮಾಡ್ತೀವಿ. ಫಾಲೋ ಮಾಡಿ ಅಪ್ಡೇಟ್ ತೊಗೋಬೋದು ಸರ್. ಸೊ ಹುಬ್ಳಿಗೆ ಬಂದರೆ ನೀವು ಡೈರೆಕ್ಟ್ ಹಳೆ ಬಸ್ ಸ್ಟ್ಯಾಂಡ್ ಚೆನ್ನಮ್ಮ ಸರ್ಕಲ್ ಇದೆ. ಸೊ ಚೆನ್ನಮ್ಮ ಸರ್ಕಲ್ಗೆ ಬಂದು ನೀವು ಕೇಳಿದರೆ ಎಲ್ಲರಿಗೂ ಹೇಳ್ತಾರೆ Cashify ಇಲ್ಲೇ ಅಂತ ಹೇಳಿದರೆ. ಅದ್ರ ಹತ್ರ ನೀವು ನಿಯರ್ ಬೈ ಹೋಗ್ಬೇಕಂದ್ರೆ ನಮ್ಮದು ಬೆಲ್ಗಾಮ್ ಒಳಗೂ ಒಂದು ಸ್ಟೋರ್ ಇದೆ, ಅದ್ರ ಹತ್ರ ಬಿಜಾಪುರ ಒಳಗಿದೆ. ನೀವು ಯಾರಿಗೆ ಸಣ್ಣ ನಿಯರ್ ಬೈ ಆಗುತ್ತೆ ಅಲ್ಲಿ ನೀವು ವಿಸಿಟ್ ಮಾಡ್ಬೋದು, ಸರ್ವಿಸ್ ತೊಗೋಬೋದು ಕ್ಯಾಶಿಫೈದು.